ಮೂಲ ಫಸ್ಟಿಗೆ ನಾವು ಇದು ರಾಜಸ್ಥಾನದಾಗ ಎಲ್ಲ ಗೂಡಿನ ಮೇಲೆ ಏರ್ಕೊಂತ ಏರ್ಕೊಂತ ಹಳ್ಳಿ ಹಳ್ಳಿ ಅಡ್ಡಾಡ್ತಿದ್ವಿ. ಅಡ್ಡಾಡ್ತಿದ್ದಾಗ ಮತ್ತ ಆಮೇಲೆ ರೈಲ್ ಬಂದು, ಬಸ್ಗಳು ಬಂದು, ಹಂಗಾಗಿ ನಮ್ಮ ವ್ಯಾಪಾರಗಳೆಲ್ಲ ಬಂದ್ ಆದವು ನಮ್ಮ ಲಂಬಾಣಿ ಜಾಗದಾಗ. ಸೇನಿ ರಾಮ್ ರಾಮ್, ಹಮ್ ಗೋರ್ ಲಂಬಾಣಿ ಜಾತಿ ಹಾವ. ನಾವು ಜೀವನ ಮಾಡಕ್ಕೆ ನಮ್ ದನಗಳು ಮೇಯ್ಸಕ್ಕೆ ಎಲ್ಲ ಅಡವಿ ಸೈಡ್ ಮನಿ ಕಟ್ಕೊಂಡ್ವಿ, ಗೂಡ್ಸಲ್ ಕಟ್ಕೊಂಡ್ವಿ ನಮ್ ದನಗಳು ಮೇಯ್ಸಕ್ಕೆ. ಮೊದ್ಲಿಗೆಲ್ಲ ನಾವು ಸರಾಯಿ ಮಾಡೋರು, ಬಟ್ಟಿ ಸರಾಯಿ ಮಾಡೋರು, ಕುರಿ ಕಡಿಯೋರು ಅಂತ ಇಂತ ಮಾಡ್ಕೊಂಡು ಬಂದ್ವಿ. ಆಮೇಲೆ ನಮ್ ಗೋರ್ ಭಾಯಿ ಬಂಜಾರದಾಗ ರಾಮ್ಜಿ ನಾಯಕ್, ಧರ್ಮಣಿ ಬಾಯಿ ಅಂತ ಅವರು ನಮ್ಮ ಮೂಲ ನಾಯಕಗಳು ಅವರು. ಭೀಮಾ ನಾಯಕ, ಧರ್ಮಣಿ ಬಾಯಿ ಅಂತ ಮೂಲ ನಾಯಕರು ನಮಗೆ ಲಂಬಾಣಿಗೆ.
ಬೆಳಕು! ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್, ಹಲೋ, ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. ಇವತ್ತು ನಾವು ಒಂದು ಸೇವಾಲಾಲ್ ಹಬ್ಬಕ್ಕೆ ಬಂದಿದ್ದೀವಿ. ಬಂಜಾರ ಸಮುದಾಯ ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಮೂಲ ನೆಲೆ ರಾಜಸ್ಥಾನ ಆಗಿದ್ರು ಕೂಡ ಭಾರತದ ಕೆಲವು ಭಾಗಗಳಲ್ಲಿ ವಾಸಿಸುತ್ತಿರುವ, ತಾಂಡಗಳಲ್ಲಿ ವಾಸಿಸುತ್ತಿರುವ ವಿಶೇಷವಾದ ಜನಾಂಗ ಅಂದ್ರೆ ಅದು ಬಂಜಾರ ಸಮುದಾಯ. ಇವ್ರ ಬಗ್ಗೆ ಹೆಮ್ಮೆ ಪಡುವಂತ ವಿಷಯ ಏನಪ್ಪಾ ಅಂದ್ರೆ ಇವರ ಪೂರ್ವಜರ ಕಾಲದಿಂದ ಇರ್ತಕ್ಕಂಥ ಆಚಾರ ವಿಚಾರ ಅಂಡ್ ಸಂಸ್ಕೃತಿಯನ್ನು ಉಳಿಸ್ಕೊಂಡ್ ಬಂದಿದ್ದಾರೆ. ಅಂಡ್ ಇವಾಗಲೂ ಕೂಡ ನೋಡ್ಬೋದು, ಆವಾಗಿನ ಕಾಲದಲ್ಲಿ ಯಾವ ತರ ಹಬ್ಬ ಮಾಡ್ತಿದ್ರು, ಮದ್ವೆಗಳು ಯಾವ ತರ ಮಾಡ್ತಿದ್ರು, ಯಾವ ತರ ಡ್ಯಾನ್ಸ್ ಮಾಡ್ತಿದ್ರು, ಯಾವ ತರ ಟ್ರೆಡಿಷನಲ್ ಡ್ರೆಸ್ ಹಾಕೊಂತಿದ್ರು, ಇವಾಗ್ಲೂ ಕೂಡ ಅದೇ ತರ ಅದನ್ನ ಮೇಂಟೈನ್ ಮಾಡ್ಕೊಂಡ್ ಬರ್ತಾ ಇದಾರೆ, ಅದನ್ನ ಉಳ್ಸ್ಕೊಂಡ್ ಬರ್ತಾ ಇದಾರೆ. ಇವ್ರ ಬಗ್ಗೆ ಹೇಳ್ಬೇಕಂದ್ರೆ ಎಷ್ಟು ಹೇಳಿದ್ರು ಕಡಿಮೆನೆ. ಅಂಡ್ ಆದಷ್ಟು ಬೇಗ ಇವರ ಇತಿಹಾಸ ಕೂಡ ಹೇಳ್ತೀನಿ ವಿತ್ ಪ್ರೂಫ್ ಸಮೇತ. ಸೊ ಇವತ್ತು ನಾವು ಬಂದಿರೋದು ಹರಪನಹಳ್ಳಿ ತಾಲೂಕು, ವಿಜಯನಗರ ಜಿಲ್ಲೆಯಲ್ಲಿ ಬರುವಂತಹ ಸಣ್ಣ ಬೆಂಡಿಗೇರಿ ತಾಂಡಕ್ಕೆ ಶ್ರೀ ಸೇವಾಲಾಲ್ ಮರಿಯಮ್ಮ ದೇವಿಯ ಜಾತ್ರೆಗೆ ಬಂದಿದ್ದೀವಿ. ಈ ಜಾತ್ರೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಮತ್ತೆ ಜಾತ್ರೆ ಹೇಗೆ ನಡೀತಾ ಇದೆ ಬನ್ನಿ ತೋರಿಸ್ತೀನಿ. ಬೆಂಡಿಗೇರಿ ಸಣ್ಣ ತಾಂಡದಲ್ಲಿರುವಂತಹ
ಬೆಂಡಿಗೇರಿ ಸಣ್ಣ ತಾಂಡದಲ್ಲಿ ಇರುವಂತ ಸಣ್ಣ ತಾಂಡ. ಸೇನಿ ರಾಮ್ ರಾಮ್, ಹಮ್ ಗೋರ್ ಲಂಬಾಣಿ ಜಾತಿ ಹಾವ. ನಾವು ಫಸ್ಟಿಗೆ ವ್ಯಾಪಾರ ಮಾಡೋರು, ಹೇಳ್ಕೊಂತ ಹಳ್ಳಿ ಹಳ್ಳಿ ಅಡ್ಡಾಡೋರು. ನಾವು ಮೂಲ ಫಸ್ಟಿಗೆ ನಾವು ಇದು ರಾಜಸ್ಥಾನದಾಗ ಎಲ್ಲ ಗೂಡಿನ ಮೇಲೆ ಏರ್ಕೊಂತ ಏರ್ಕೊಂತ ಹಳ್ಳಿ ಹಳ್ಳಿ ಅಡ್ಡಾಡ್ತಿದ್ವಿ. ಅಡ್ಡಾಡ್ತಿದ್ದಾಗ ಮತ್ತ ಆಮೇಲೆ ರೈಲ್ ಬಂದು, ಬಸ್ಗಳು ಬಂದು, ಹಂಗಾಗಿ ನಮ್ಮ ವ್ಯಾಪಾರಗಳೆಲ್ಲ ಬಂದ್ ಆದವು ನಮ್ಮ ಲಂಬಾಣಿ ಜಾಗದಾಗ. ನಮ್ಮಲ್ಲಿ ಊರ್ ಜನಗಳೆಲ್ಲ ನಮಗೆ ಜಾಗ ಕೊಡ್ಲಿಲ್ಲ. ನಾವು ಜೀವನ ಮಾಡಕ್ಕೆ ನಮ್ ದನಗಳು ಮೇಯ್ಸಕ್ಕೆ ಎಲ್ಲ ಅಡವಿ ಸೈಡ್ ಮನಿ ಕಟ್ಕೊಂಡ್ವಿ, ಗೂಡ್ಸಲ್ ಕಟ್ಕೊಂಡ್ವಿ ನಮ್ ದನಗಳು ಮೇಯ್ಸಕ್ಕೆ. ಮತ್ತೆ ಆಮೇಲೆ ವ್ಯಾಪಾರ ಆದ್ಮೇಲೆ ನಾವು ಮೊದ್ಲಿಗೆಲ್ಲ ನಾವು ಸರಾಯಿ ಮಾಡೋರು, ಬಟ್ಟಿ ಸರಾಯಿ ಮಾಡೋರು, ಕುರಿ ಕಡಿಯೋರು ಅಂತ ಇಂತ ಮಾಡ್ಕೊಂಡು ಬಂದ್ವಿ.
ಮತ್ ನಾವು ಅವಾಗ ಎಲ್ಲ ಸೈಡಿಗೆ ಆದ್ಮೇಲೆ ಮತ್ ನಾವು ಅಲ್ಪ ಸ್ವಲ್ಪ ಜಮೀನ್ ತಕೊಂಡಿವಿ. ನಾವು ಲಂಬಾಣಿ ಜನಗಳೆಲ್ಲರೂ ಜಮೀನ್ ತಕೊಂಡ್ವಿ. ಆಮೇಲೆ ಜಮೀನ್ ತಕೊಂಡ್ಮೇಲೆ ಅಲ್ಲಲ್ಲೇ ವ್ಯವಸಾಯ ಮಾಡ್ಕೊಂತ ಅಲ್ಲಲ್ಲೇ ಜೀವನ ಮಾಡ್ಕೊಂತಿದ್ವಿ. ಆಮೇಲೆ ನಮ್ ಗೋರ್ ಭಾಯಿ ಬಣಜಾರ್ದಾಗ ರಾಮ್ಜಿ ನಾಯಕ್, ರಾಮ್ಜಿ ನಾಯಕ್ ಧರ್ಮಣಿ ಬಾಯಿ ಅಂತ ಅವರು ನಮ್ಮ ಮೂಲ ನಾಯಕಗಳು. ಅವರು ಭೀಮಾ ನಾಯಕ, ಧರ್ಮಣಿ ಬಾಯಿ ಅಂತ ಮೂಲ ನಾಯಕರು ನಮೀಗ ಲಂಬಾಣಿಗೆ. ಆಮೇಲೆ ಅವ್ರೀಗ ಎಲ್ಲಾ ಹಳ್ಳಿಗಳು ಅಡ್ಡಾಡೋರು, ಗೂಣೆ ಮೇಲೆ ಅಡ್ಡಾಡೋರು, ಎಲ್ಲ ವ್ಯಾಪಾರ ಮಾಡೋರು. ಅವಾಗ ಒಂದಾನೊಂದ್ ಕಾಲದಲ್ಲಿ ಅವ್ರಿಗೆ ಮಕ್ಕಳಾಗ್ಲಿಲ್ಲ. ಮಕ್ಕಳಾಗ್ಲಿಲ್ಲದಾಗ ಸುರುಣಕೊಪ್ಪದಲ್ಲಿ ಕಾಳೋಕುಂಡು ಅಂತ, ಕಾಳೋಕುಂಡದ ಸುರುಣಕೊಪ್ಪದಲ್ಲಿ ಅವರು ವಾಸ ಮಾಡ್ಕೊಂತಿದ್ರು. ಅವರು ಏಳು ಜನ ಸ್ತ್ರೀಯಗಳು, ಹೆಣ್ಮಕ್ಳುಗಳು, ಸ್ತ್ರೀಯಗಳು, ದೇವಿಗಳು, ಅವ್ರು ಬಂದು ಅವ್ರಿಗೇನೋ ಔಷಧಿ ಕೊಟ್ರು. ಈ ನಿಮಗೆ 12 ವರ್ಷದಿಂದ ಮಕ್ಕಳಾಗಿಲ್ಲ, ಈ ಔಷಧಿ ನುಂಗಿದ್ರೆ ನಿಮಗೆ ಮಕ್ಕಳಾಕೈತಿ. ಮಕ್ಕಳಾದಾಗ ಫಸ್ಟಿನ ಮಗ ನಮಗ ದತ್ತು ಕೊಡ್ಬೇಕು ನೀವು, ಆ ತರ ನಮ್ ಕಡೆ ವಹಿಸ್ಬೇಕು ಅಂತ ವಚನ ತಗೊಂಡ್ರು. ಆ ವಚನದ ತಂದೆ ತಾಯಿನೂ ಒಪ್ಕೊಂಡ್ರು, ಆ ದೇವಿಗಳನ್ನು ಒಪ್ಕೊಂಡ್ರು. ಅವಾಗ ಇವರು ಸ್ವಾಮಿಗಳು ಈ ಸೇವಾಲಾಲ್ ಹುಟ್ಟಿದ್ರಲ್ಲ, ಸೇವಾಲಾಲ್ ಹುಟ್ಟಿದಾಗ ನಾವು ನಿಮಗ ಮದುವೆ ಆಗಲ್ಲ, ನಿಮಗೆ ನಾನು ಒಟ್ಟೆ ಬ್ರಹ್ಮಚಾರಿ ಇರ್ತೇನೆ, ನನಗೆ ದಯವಿಟ್ಟು ಮದುವೆ ಆಗಕ್ಕೆ ಇಷ್ಟಪಡ್ರಿ ಬೇಡ್ರಿ ಅಂತ ಹೇಳಿ ಅವ್ನು ಬೇಡ್ಕೊಂಡ. ಬೇಡ್ಕೊಂಡಿದ್ರು ಅದನ್ನ ಕಾಡೋದೇ ಕಾಡೋದು ಮಾಡಿದ್ರು. ಆಮೇಲೆ ನಾವು ಪರಮಾತ್ಮನ ಹತ್ರ ಹೋಗೋದು ನಡಿ, ನಂದು ನಿಂದು ಸತ್ಯ ತಿಳ್ಕೊಂಬರೋಣ ಅಂತ ಹೇಳಿ ಹೋದ್ರು. ಅಲ್ಲಿ ಪರಮಾತ್ಮನ ಹತ್ರ ಮ್ಯಾಲ ಹೋಗಿದ್ರು. ಅಲ್ಲಿ ನಮ್ಮ ಒಪ್ಲಿಲ್ಲ, ಸೇವಾಲಾಲ್ ಒಪ್ಲಿಲ್ಲ, ಒಪ್ಲಿಲ್ಲ. ಅವಾಗ ಮತ್ತ ಇಲ್ಲಿ ಖಾಲಿ ದಿಂಬ ಇತ್ತಲ್ಲ, ನಮ್ಮಲ್ಲಿ ಏನು ಸೇವಾಲಾಲ್ ಮರಿಯಮ್ಮ, ಮರಿಯಮ್ಮ ಸೇವಾಲಾಲ್ ಇಲ್ಲಿ ಖಾಲಿ ದಿಂಬ ಇದ್ದಾಗ ಇವನ್ ಏನಾರ ಮಾಡಿ, ಇದು ಅದನ್ನ ನಾ ಬರೋ ಮಟ ಹೆಣ್ಮಕ್ಳ ಜಾತಿ ನೆರಳು ಬೀಳಬಾರ್ದು ಯಾರು ಅಂತ ಹಗಲೆಲ್ಲ ಪೂಜೆ ಮಾಡಿ ಅವರೆಲ್ಲ ಸುತ್ತಲಿದ್ರು. ಅಷ್ಟರಲ್ಲಿ ಅಲ್ಲಿ ನಾವು ಪರಮಾತ್ಮನ ಹತ್ರ ಮಾತು ಕೇಳಲಿಲ್ಲ. ಅದಕ್ಕಿಂತ ಮುಂಚೆ ಇದು ನಮ್ ದೇವಿ ಬಂದು ಅವ್ರ ತಾಯಿಗೆ ಹೇಳ್ಬಿಡ್ತಾಳ, ನಿನ್ನ ಮಗ ಧರಣಿ ಬಾಯಿ, ನಿನ್ ಮಗ ಅಲ್ಲಿ ಸತ್ ಬಿದ್ದಾನ, ನೀನ ಇಲ್ಲಿ ಕುಡ್ಕೊಂತ ತಿನ್ಕೊಂತ ಮಜಾ ಮಾಡ್ಕೊಂತಿದ್ದೀಯಲ್ಲ, ತುಂಬಾ ಸತ್ ಬಿದ್ದಾನ ಅಂತ. ಅದೇ ಅಂತರ್ದಾಗ ಇದ್ದಾಗ ಅಷ್ಟರಲ್ಲಿ ಧರ್ಮಿಣಿ ಬಾಯಿ ಹೋಗಿ ನನ್ನ ಮಗ, ನನ್ನ ಮಗ, ನನ್ನ ಮಗ ಅಂತ ಹಂಚ್ಕೊಂಡ್ಬಿಟ್ಟು ಹಂಚ್ಕೊಂಡ್ಬಿಟ್ಟಾಗ ಅದು ದಿಂಬ ಅಷ್ಟೇ ಇರ್ತೈತಿ, ಅದು ಪೂರ್ತಿ ಜೀವನ ಮ್ಯಾಲ ಇರ್ತೈತಿ.
ಎಲ್ಲ ಹಿಡ್ಕೊಂಡ್ರು ಬರ್ಲಿಲ್ಲ.
ಅಲ್ಲಿಂದ ಅದು ಕ್ಲಿಯರ್ ಆಗ್ತದೆ. ಆಮೇಲೆ ಅಲ್ಲಿ ನಮ್ಮ ಎಲ್ಲಾ ತಾಂಡಗಳಿಗೆ ಬಂದು ಆ ದೇವರು, ನೀವ್ ಈ ತರ ಮಾಡ್ಬೇಕು, ನೀವ್ ಈ ತರ ಮಾಡ್ಬೇಕು, ದೇವಿಗೆ ಕುರಿ ಕೊಯ್ಬೇಕು, ನಮ್ಮ ಸೇವಾಲಾಲಿಗ ಸಿಹಿ ಅಡಿಗೆ ಮಾಡ್ಬೇಕು, ಸೇವಾಲಾಲಿನ ಸಿಹಿ ಅಡಿಗೆ ಸೋಮವಾರ, ನಮ್ಮ ಮರಿಯಮ್ಮನ ದೇವಿದು ಮಂಗಳವಾರ ಕುರಿ ಕಡಿಯೋದು.
ಅಲ್ಲಿಂದ ಅವರು ನಮ್ಮ ಯಾರು ಮಾಡ್ಕೊಂಡ್ ಬಂದ್ರು, ಧರಣಿ ಬಾಯಿ ಭೀಮಾನಾಯಕ್ ಮಾಡಿದ್ರು. ಅದೇ ಪದ್ಧತಿ ಪ್ರಕಾರ ನಾವು ಅವ್ರ ಹಿರಿಯರು ಏನ್ ಮಾಡ್ಕೊಂಡ್ ಬಂದಾರ, ಅದೇ ಪದ್ಧತಿ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. 9 ದಿವಸ ಮುಂಚೆ ಗೋಧಿ ಹಾಕ್ತಾ ಇದ್ವಿ, ಗೋಧಿ ಸಸಿ ಹಾಕ್ತಾ ಇದ್ವಿ, ಸಾಂಬಾರ್ ಹಾಕ್ತಾ ಇದ್ವಿ. ನೆಕ್ಸ್ಟ್ ಮಂಗಳವಾರ ಬಂದಾಗ ಅದನ್ನ ಕಟಾವ್ ಮಾಡ್ತಾ ಇದ್ವಿ. ಎರಡೇ 9 ದಿವಸ ಬಂದು ನಾಲ್ಕೇ ಪೂಜೆಗಂತ ಕಟಾವ್ ಮಾಡ್ತಾರೆ.
9 ದಿವಸ.
ಕಟಾವ್ ಮಾಡಿದಾಗ ಅವತ್ತು ಒಂದು 10ನೇ ದಿವಸಕ್ಕ ಎಲ್ಲಾರು ಹೆಣ್ಮಕ್ಳ ಗೋಧಿ ಸೊಸಿ ತಲೆ ಮೇಲೆ ಹೊತ್ಕೊಂಡು ನಮ್ಮ ಉಡುಪುಗಳನ್ನ ಹಾಕೊಂಡು ಅವನ್ನೆಲ್ಲ ನಮ್ಮ ದೇವಿ ಜಾತ್ರೆ ಮುಂದೆ ಗುಡಿ ಮುಂದೆಲ್ಲ ಕುಣಿತಾರ ಕುಣಿತಾರ ಕುಣಿತಾರ, ಏನಾರ ಮಜಾ ಮಾಡ್ತಾರೆ. ನಮ್ಮಲ್ಲಿ ಏನ್ ಉಡುಪು ಅಂದ್ರೆ ಭಾರಿ ಶ್ರೇಷ್ಠ ಅದು ನಮ್ಮ ಜಾತಿಯಲ್ಲಿ, ನಮ್ಮ ಲಂಬಾಣಿ ಜಾತಿಯಲ್ಲಿ. ಈಗ ಬರ್ತಾ ಬರ್ತಾ ಬಂಜಾರ ಬಂಜಾರ ಅಂತ ಹೇಳ್ಕೊಂತ ನಮ್ದು ಫಸ್ಟ್ ಇರೋದೇ ನಮ್ ಲಂಬಾಣಿ.
2 ಗಂಟೆಗೆ ಬರ್ತಾರೆ ಇಲ್ಲೆಲ್ಲ ದೇವಸ್ಥಾನ ಎದುರುಗಡೆ.
ಮತ್ ಈಗ ಅವ್ರು ಏನ್ ಹಿರಿಯರ್, ಅವ್ರ ಹಿರಿಯರ್ ಏನ್ ಮಾಡ್ಕೊಂಡ್ ಬಂದಾರ ಅದೇ ಪ್ರಕಾರ ನಮಕ್ ನಾವ್ ಮಾಡ್ತಾ ಇದ್ದೇವೆ. ಸೋಮವಾರ ಸೇವಾಲಾಲಿಗೆ ಸಿಹಿ ಅಡಿಗೆ ಮಾಡ್ತಾ ಇದ್ವಿ, ಮಂಗಳವಾರ ಕುರಿ ಕೊಯ್ತಾ ಇದ್ವಿ. ಕುರಿ ಕೊಯ್ದಾಗ ಅಲ್ಲಿ ನೀರ್ ಚಿಮಿಸ್ತಾ ಇದ್ವಿ, ಕುರಿಗ ನೀರ್ ಚಿಮಿಸ್ತಾ ಇದ್ವಿ. ಅದು ಕೊಡಬೇಕು, ನೀರ್ ಕೊಡಬೇಕು ಮೈ ಮಳಿಂದ. ನೀರ್ ಕೊಡದ್ಮೇಲೆ ಆ ದೇವಿ ಒಪ್ಕೊಂಡ್ಲು.
ಕೊಡಗಿದ್ರೆ ಮಾತ್ರ.
ಕೊಡವಿದ್ರೆ ಮಾತ್ರ ನಮ್ಮ ದೇವಿ ಒಪ್ಕೊಂಡ್ರು. ಇಲ್ಲ ಕೊಡಿಲಿಲ್ಲಪ್ಪ ಅಂದ್ರೆ ನಾವು ಕುರಿನೇ ಕೊಯ್ಯಲ್ಲ ಅದು. ಆ ತರ ಸಂಪ್ರದಾಯ ನಾವು ಬಳಸ್ಕೊಂಡ್ ಬರ್ತಾ ಇದ್ವಿ. ನಮ್ಮ ದೇವಿ ಮುಂದೆ ಅವಾಗೆಲ್ಲ ಕುರಿ ಕಡ್ದು 4 ಪೀಸ್ಗಳು ದೊಡ್ಡವು, ಕಾಲಿನ ಪೀಸ್ಗಳು, ಅವು 5 ಮಾಡ 5 ಮೂಳೆಗಳು ತುಂಡು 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 ಮಾಡಿ 3-3 ಇಂಚ್ ನಾವು ತುಂಡು ಮಾಡಿ 5 ಪೀಸ್. ಮತ್ತೆ ಇನ್ನು ರೊಟ್ಟಿ ಮಟನ್ ಎಲ್ಲ ಹೋಗಿ ಅದಕ್ಕೆ ದೇವಿಗೆ ಎಡೆ ಹಾಕ್ತೀವಿ.
ಆರತಿ.
ಎಡೆ ಹಾಕಿ ಅದು ಮಂಗಳವಾರ ಟೈಮ್ ಎಡೆ ಹಾಕಿ ಮತ್ತೆ ಆ ದೇವಿಗೆಲ್ಲರ ನಮಸ್ಕಾರ ಮಾಡಿ, ಮತ್ತೆ ಅವತ್ತಿಂದ ಆ ದೇವಿಗೆಲ್ಲ ನಮಸ್ಕಾರ ಮಾಡಿದ ಮೇಲೆ ಅಂತರ ನಾವು ಉಣ್ಣೋ ತಿನ್ನೋದು ಮನೇಲಿ. ಇಷ್ಟ ನಮ್ಮ ಪದ್ಧತಿ.
ಅಲ್ಲಿಂದ ಹಬ್ಬ ಸ್ಟಾರ್ಟ್ ಆಯ್ತು.
ಆ ಹಬ್ಬದ ಸ್ಟಾರ್ಟ್ ಆಯ್ತು. ಅವರು ಮಾಡ್ಕೊಂಡ್ ಬಂದಿರೋ ಪದ್ಧತಿ ರಾಮನ ಭೀಮ ಇದು ಧರ್ಮಣಿ ಮಾಡ್ಕೊಂಡ್ ಬಾಯಿ ಮಾಡ್ಕೊಂಡ್ ಬಂದಾಗ ಆ ಪದ್ಧತಿ ಪ್ರಕಾರ ನಾವ್ ಮಾಡ್ಕೊಂಡ್ ಬಂದ್ವಿ.
ಅದೇ ಪೂರ್ವಜರ ಕಾಲದ ಯಾವ ತರ ಇತ್ತು ಅದನ್ನೇ ಮೇಂಟೈನ್ ಮಾಡ್ಕೊಂಡು.
ಅದೇ ಮಾಡ್ಕೊಂಡ್
ತಾಲೂಕು, ವಿಜಯನಗರ ಡಿಸ್ಟಿಕ್.
ವಿಜಯನಗರ ಡಿಸ್ಟಿಕ್, ಹರಪನಹಳ್ಳಿ ತಾಲೂಕು, ಬೆಂಡಿಗೇರಿ ಸಣ್ಣ ತಂಡ.
ಅಗ್ರಸಾರ.